ಎಲ್ಲೇ ಆಗಲಿ ಯಾರಾದರೂ ಶಾಂತಿಯುತವಾಗಿ ಸೌಹಾರ್ದಯುತವಾಗಿ ತಮ್ಮ ತಮ್ಮ ಸಂಘಟನೆ ಕಾರ್ಯಕ್ರಮವನ್ನು ಮಾಡ್ಬೋದು. ಭೀಮ್ ಆರ್ಮಿ ಅವರು ಕಾರ್ಯಕ್ರಮ ಮಾಡ್ತಾರಂತ ನೀವು ಹೇಳಿದರೆ ನಾನು ಪತ್ರಿಕೆಯಲ್ಲಿ ನೋಡಿ ಮಾಡಿ ಬಹಳ ಸಂತೋಷ. ನಮ್ಮ ಸಂಪೂರ್ಣವಾದಂಥ ಅದಕ್ಕೆ ಅವರು ಮಾಡಲಿ, ಸಂಘದವರು ಮಾಡಲಿ, ನಮ್ದು ಯಾವುದು ಯಾರ್ದು ತಕರಾರಿಲ್ಲ. ಭೀಮ್ ಆರ್ಮಿ ಅಂತಂದರೆ ಅವರು ಸಂ ಸಂವಿಧಾನ ನಿರ್ಮಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಅವರು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾವು ಸ್ವಾಗತಿಸ್ತೀವಿ ಅದನ್ನು, ಅದ್ರ ಬಗ್ಗೆ ಏನು ಪ್ರಶ್ನೆನೇ ಇಲ್ಲ.
ಪ್ರಶ್ನೆ ಬಂದಿರೋದು ಒಂದೇ ದಿನ ಇಬ್ರು ಪರ್ಮಿಷನ್ ಕೇಳ್ತಾರೆ.
ನೋಡ್ರಿ, ನಾವು ಎರಡನೇ ತಾರೀಕು ಕೇಳಿದ್ದೀವಿ, ಜಿಲ್ಲಾ ಆಡಳಿತ ಡಿಸೈಡ್ ಮಾಡಲಿ, ನಿಮಗೊಂದು ದಿವ್ಸ ಕೊಡ್ತೀವಿ, ಅವ್ರಿಗೆ ಅವ್ರು ಯಾವ ದಿವ್ಸ ಮಾಡ್ತಾರೋ ನಾವು ಅವ್ರು ಯಾವ ದಿವ್ಸ ಕೊಡ್ತಾರೋ ಆ ದಿವ್ಸ ಮಾಡ್ತೀವಿ ಅಂತ ಸಂಘದವರು.
ಸರ್
ಒಂದು ನಿಮಿಷ ಒಂದು ನಿಮಿಷ ಸಂಘದ ಒಂದು ಹೇಳಿಕೆಯನ್ನು ನಾನು ನೋಡಿದ್ದೇನೆ. ನನಗೆ ಗೊತ್ತಿರೋ ಮಟ್ಟಿಗೆ ಯಾವ ದಿವಸ ನೀವು ಕೊಡ್ತೀರಿ ಆ ದಿವಸ ಮಾಡ್ತೀವಿ ಅಂತ ಹೇಳ್ಯಾರ. ಅವ್ರು ಕೊಟ್ರೆ ನೀವು ಬೇರೆ ಬೇರೆ ದಿವಸ, ನಮ್ದೇನು ತಕರಾರಿಲ್ಲ ಅದಕ್ಕೆ.
ಸರ್, ಅದಕ್ಕಿಂತ ಮುಖ್ಯವಾಗಿ ಸ್ವತಃ ಪ್ರಿಯಾಂಕ್ ಖರ್ಗೆ ಪ್ಯಾಂಥರ್ಸು ದಲಿತ ಸಂಘಟನೆಗಳಿಗೆ ಕೊಡಿ ಅಂತೇಳಿ ಡೈರೆಕ್ಷನ್ ಕೊಟ್ಟಿದ್ದಾರೆ.
ಅಲ್ಲ, ಅವ್ರು ಕೊಡ್ ಅವ್ರು ಅವ್ರ ಡೈರೆಕ್ಷನ್ ಕೊಡೋದೇನದು ಸರ್ಕಾರದ ಅಲ್ಲಿನ ಜಿಲ್ಲಾ ಆಡಳಿತ ತಾಲೂಕು ಆಡಳಿತದ ಕರ್ತವ್ಯ ಅದು. ಶಾಂತಿಯುತವಾಗಿ ತಮ್ಮ ತಮ್ಮ ವಿಚಾರಗಳನ್ನು ತಮ್ಮ ತಮ್ಮ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಎಲ್ಲ ಸಂಘಟನೆಗಳು ಫ್ರೀ ಇದ್ದಾವೆ, ಅವರಿಗೂ ಕೊಡಲಿ, ಯಾರು ನಾವೇನು ಬೇಡ ಅಂತ.
ಅಲ್ಲಿ ಇಲ್ಲಿ ಸಂಘ ಸಚಿವರೇ ಸಂಘ ಸಂಘಟನೆಗಳನ್ನ ಎತ್ತಿ ಕಟ್ಟೋ ಕೆಲಸ ಮಾಡ್ತಾ ಇದಾರೆ.
ಅವ್ರು ಅವ್ರು ನೋಡ್ರಿ, ನಾನು ಸಚಿವರ ಬಗ್ಗೆ ಮಾತಾಡೋದಿಲ್ಲ. ಸಚಿವರ ಉದ್ದೇಶನ ಒಂದು ರೀತಿಯಲ್ಲಿ ಪ್ರಚಾರ ಪಡೆಯುವ ಸಂಬಂಧವಾಗಿ ಈ ರೀತಿಯ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅದರ ಬಗ್ಗೆ ನಾನು ಜಾಸ್ತಿ ಮಾತನಾಡೋದಿಲ್ಲ. ನಾನು ಮೊನ್ನೆನೂ ತಮಗೆ ಹೇಳಿದ್ದೇನೆ. ನಾ ಹೇಳೋದು ಅವ್ರು ಮಾಡ್ತಾರೆ, ಅವರು ಮಾಡಲಿ, ನಾವೆಲ್ಲ ಬೇಡ ಅಂತೀವಿ. ಇವು ಒಬ್ಬಕ್ಕೊಬ್ಬರು ಕಾಂಪಿಟೇಷನ್ ಅಲ್ಲಿ ನನ್ನ ಪ್ರಕಾರ ಒಂದಕ್ಕೊಂದು ಪೂರಕ. ಸಮಾಜ ಸಂಘಟನೆಯನ್ನು ಎಲ್ಲರೂ ಮಾಡ್ಬೇಕು, ಅವರು ಮಾಡಲಿ ನಾವು ಮಾಡ್ತೀವಿ ಅಂತ ತೊಂದರೆ ಇಲ್ಲ.